ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ, ನಿಮ್ಮ ಇಚ್ಛೆಗಳು ಆದಷ್ಟು ಬೇಗನೆ ಈಡೇರಲಿ, ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ಆದಷ್ಟು ಬೇಗನೆ ಅಂತ್ಯವನ್ನು ಕಾಣಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನೀವು ಬಾಬಾರವರ ಪಾದಗಳಲ್ಲಿ ಯಾವ ರೀತಿ ಸಮರ್ಪಣೆಯಾಗಿ ನಿಮ್ಮ ಮನದಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಇಟ್ಕೊಂಡು ಈ ವಿಡಿಯೋನ ನೋಡ್ತೀರೋ ಅದಕ್ಕೆ ಖಂಡಿತವಾಗಿಯೂ ಬಾಬಾ ಇಲ್ಲಿ ಉತ್ತರವನ್ನು ಕೊಡ್ತಾರೆ ಸ್ನೇಹಿತರೆ. ಮುಂದೆ ಯಾವೆಲ್ಲ ರೀತಿಯ ಪರಿವರ್ತನೆಯನ್ನು ನೀವು ಕಾಣ್ತೀರಾ, ಹಾಗೆ ಬಾಬಾರವರ ಗೈಡೆನ್ಸ್ ಯಾವಾಗ ಯಾವ ಸಮಯದಲ್ಲಿ ನಿಮಗೆ ಹೇಗೆ ಸಿಗುತ್ತೆ, ಈ ಸಮಯದ ನಿಮ್ಮ ಮನಸ್ಥಿತಿಯ ಪ್ರಕಾರ ಬಾಬಾ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಇಲ್ಲಿ ಕೊಡ್ತಾ ಇದ್ದಾರೆ ಅಂದರೆ, ಮೊದಲನೆಯದಾಗಿ ನೋಡಿ, ಇಲ್ಲಿ ಬಾಬಾ ನಿಮಗೆ ಯಾವ ಮೆಸೇಜ್ ಕೊಡ್ತಾ ಇದೆ ಅಂದರೆ ಲಾ ಆಫ್ ಅಟ್ರಾಕ್ಷನ್ ಕಾರ್ಡ್ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಅಂದರೆ ಮೊದಲನೇದಾಗಿ ಈ ವಿಡಿಯೋನ ಈ ಸಮಯದಲ್ಲಿ ನೀವು ನೋಡ್ತಾ ಇದ್ದೀರಾ ಅಂದರೆ ಈ ಮೊದಲನೇದಾಗಿ ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ be like a magnet and attract what you want ಅಂತ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಯಾವುದನ್ನು ಅಂದರೆ ನೀವು ಒಂದು ಆಯಸ್ಕಾಂತವಿದ್ದಂತೆ ನೀವು ಏನನ್ನ ಬೇಕಾದರೆ ಅಟ್ರ್ಯಾಕ್ಟ್ ಮಾಡ್ಕೋಬಹುದು ನಿಮ್ಮ ಕಡೆ, ಅದು ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ಅದು ಯಾವುದೇ ವಿಚಾರಗಳಾಗಿರ್ಬೋದು, ಕೆಲಸ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಮಹತ್ವಾಕಾಂಕ್ಷೆಯನ್ನು ನೀವು ಹೊಂದಿದ್ದೀರ ನಿಮ್ಮ ಜೀವನದಲ್ಲಿ ಅಂದರೆ ಖಂಡಿತವಾಗಿ ಅದು ಪರಿಪೂರ್ಣಗೊಳ್ಳುತ್ತೆ. ಈ ಸಮಯದಲ್ಲಿ ನೀವು ಒಂದು ಅಯಸ್ಕಾಂತದ ಶಕ್ತಿಯನ್ನು ಹೊಂದಿದ್ದೀರಾ. ಆ ಶಕ್ತಿ ಅಂದರೆ ಏನಪ್ಪ ಅಂದರೆ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ, ಸಂಕಲ್ಪವನ್ನು ಮಾಡ್ತಾ ಇದ್ದೀರಾ, ಬಾಬಾರವರ ವ್ರತವನ್ನು ಕೈಗೊಂಡಿದ್ದೀರಾ, ಹಾಗೆ ದೀಪಾರಾಧನೆಯನ್ನು ಮಾಡ್ತಾ ಇದ್ದೀರಾ. ಒಂದು ಸಂಕಲ್ಪವನ್ನು ಇಟ್ಟು ಒಂದು ಇಚ್ಛೆ ಈಡೇರಬೇಕು, ಒಂದು ಕನಸು ನನಸಾಗಬೇಕು, ಹಾಗೆ ಕೆಲವು ಸಮಸ್ಯೆಗಳಿಂದ ಹೊರಗೆ ಬರಬೇಕು, ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿಯಾಗಿರ್ಬೋದು, ಕುಟುಂಬದ ಸಂಬಂಧಗಳಲ್ಲಿರುವ ಕೆಲವು ಬಿರುಕುಗಳಾಗಿರ್ಬೋದು, ಅವುಗಳು ಸರಿಯಾಗಬೇಕು ಅನ್ನೋ ರೀತಿಲಿ ನೀವು ಅನೇಕ ರೀತಿಯ ಸಮಸ್ಯೆಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ರಿ, ಹಾಗೆ ಪ್ರಾರ್ಥನೆಯ ಮೂಲಕ ಸಂಕಲ್ಪ ಮಾಡಿದ್ರಿ. ಅದಕ್ಕೆ ತಕ್ಕ ಹಾಗೆ ಬಾಬಾರವರು ನಿಮ್ಮ ಕಡೆ ಒಂದು ಆಕರ್ಷಣ ಶಕ್ತಿಯನ್ನು ಉಂಟು ಮಾಡಿದ್ದಾರೆ. ಅಂದರೆ ನಿಮ್ಮನ್ನು ಅಯಸ್ಕಾಂತವಾಗಿಸಿದ್ದಾರೆ. ನೀವು ಏನನ್ನೆಲ್ಲ ಬೇಡ್ತಾ ಇದ್ದೀರೋ ಅದೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಇದೇ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು. ಅಂದರೆ ನಿಮ್ಮ ಮನಸ್ಸಿನ ಭಾವಕ್ಕೆ ತಕ್ಕ ಹಾಗೆ ನೀವು ಯಾವ ರೀತಿಯ ಆಲೋಚನೆಗಳನ್ನು ಇಟ್ಕೊಳ್ತೀರೋ, ಯಾವ ರೀತಿಯ ಪ್ರಾರ್ಥನೆಯನ್ನು ದಿನನಿತ್ಯ ಮಾಡ್ತಾ ಹೋಗ್ತೀರೋ ಅದು ನಿಮಗೆ ಜೀವನದಲ್ಲಿ ಸಿಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ಕೆಲವು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ಬಯಸಿದ್ದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅರಿವಿನೊಂದಿಗೆ ಕೆಲವು ಸತ್ಯದ ವಿಚಾರಗಳು ಕೂಡ ಬಹಿರಂಗಕ್ಕೆ ಬರ್ತವೆ. ನೀವು ಹೇಗೆ ಬಾಬಾರವರಲ್ಲಿ ದಿನನಿತ್ಯ ಒಂದು ವಿಶ್ವಾಸವನ್ನೇ ಇಟ್ಟು ಯಾಚನೆಯನ್ನು ಮಾಡ್ತಾ ಇದ್ದೀರೋ, ನನಗೆ ಒಳ್ಳೇದಾಗಬೇಕು, ಮಕ್ಕಳಿಗೆ ಒಳ್ಳೇದಾಗಬೇಕು, ಮನೆಗೆ ಒಳ್ಳೇದಾಗಬೇಕು, ನನ್ನ ಕುಟುಂಬ ಸರಿಯಾಗಬೇಕು, ನನ್ನ ಗಂಡ ಸರಿಯಾಗಬೇಕು, ಇಲ್ಲ ಹೆಂಡತಿ ಸರಿಯಾಗಬೇಕು, ಸಂಬಂಧಗಳು ಸರಿಯಾಗಬೇಕು, ನನ್ನ ಜೀವನ ಆ ರೀತಿ ಆಗಬೇಕು, ನಾನೊಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಬೇಕು, ಹಾಗೆ ಕೆಲಸದಲ್ಲಿ ಉನ್ನತಿಯನ್ನು ಹೊಂದಬೇಕು, ಹಾಗೆ ಒಂದು ಒಳ್ಳೆಯ ಕೆಲಸವನ್ನು ಶುರು ಮಾಡಬೇಕು, ಇನ್ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರಬೇಕು, ಈ ರೀತಿ ನಿಮ್ಮ ಪ್ರಾರ್ಥನೆ ಒಂದಲ್ಲ ಒಂದು ರೀತಿ ಆ ಗುರುವಿನಲ್ಲಿ ಇದೆ. ಹಾಗೆ ನೀವು ಒಂದು ವಿಶ್ವಾಸವನ್ನು ಕೂಡ ಇಟ್ಕೊಂಡಿದ್ದೀರಾ, ಆ ವಿಶ್ವಾಸ ಗೆಲ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ದೈವಿಕ ಒಳ್ಳೆಯ ಸಮಯ ಶುರುವಾಗ್ತಾ ಇದೆ ಅನ್ನುವ ಅನುಭೂತಿಯನ್ನು ಕೂಡ ನೀವು ಕೆಲವೇ ಕೆಲವು ದಿನಗಳಲ್ಲಿ ಹೊಂದಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಈಗಾಗಲೇ ಕೆಲವರು ಆ ರೀತಿಯ ಅನುಭವಗಳನ್ನು ಹೊಂದಿದ್ದೀರಾ. ನೀವೇನು ಬಾಬಾರವರ ಹತ್ರ ಒಂದು ಸಂಕಲ್ಪ ಮಾಡಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಅದಕ್ಕೆ ನಿಮಗೆ ಫಲ ಸಿಕ್ಕಿದೆ ಅನ್ನುವ ವಿಚಾರ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಖಂಡಿತವಾಗಿಯೂ ಬಾಬಾರವರಲ್ಲಿ ನೀವು ಯಾವ ಪ್ರಾರ್ಥನೆಯನ್ನು ಇಟ್ಟಿದ್ರೋ ಆ ಪ್ರಾರ್ಥನೆ ಫಲಿಸಿದೆ, ಅದರಿಂದ ನೀವು ಖುಷಿಯಾಗಿದ್ದೀರಾ, ಹಾಗೆ ಕೃತಜ್ಞತಾ ಭಾವವನ್ನು ಕೂಡ ಸಲ್ಲಿಸ್ತಾ ಇದ್ದೀರಾ. ಹಾಗೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಏನಾದರೂ ಒಳ್ಳೆಯದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀರಾ. ಅದು ಯಾವುದೋ ಒಂದು ಉನ್ನತ ಜೀವನವೇ ಆಗಿರ್ಬೋದು, ಉನ್ನತ ಹುದ್ದೆಯೇ ಆಗಿರ್ಬೋದು, ಹಾಗೆ ಯಾವುದಾದ್ರೂ ಒಂದು ಹಣಕಾಸಿನ ವಿಚಾರದಲ್ಲಿ ತಿರುವು ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಹಾಗೆ ಯಾವುದೋ ಒಂದು ಕೆಲಸದಲ್ಲಿ ತುಂಬ ವರ್ಷಗಳಿಂದ ಶ್ರಮ ಪಟ್ಟಿದ್ದೀರಿ, ಅಲ್ಲಿ ಫಲ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಅಂದರೆ ಒಂದು ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಇಟ್ಟಿದ್ದೀರಾ ಅಂದರೆ ಒಂದು ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವಿಚಾರಗಳಲ್ಲಾಗಿರ್ಬೋದು, ಹೊಲದಲ್ಲಿ ಏನೋ ಬೆಳೆ ಬೆಳೆಯೋ ವಿಚಾರದಲ್ಲಾಗಿರ್ಬೋದು, ಅದರಲ್ಲೂ ಕೂಡ ನೀವು ತುಂಬ ಸೋಲನ್ನು ಅನುಭವಿಸಿದ್ದೀರಾ, ಅಂದರೆ ನಷ್ಟವನ್ನು ಅನುಭವಿಸಿದ್ದೀರಾ. ಅದರಲ್ಲೂ ಕೂಡ ಆ ವಿಚಾರವನ್ನು ಕೂಡ ನೀವು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ. ಈ ಸಮಯದಲ್ಲಿ ನನಗೆ ಏನಾದರೂ ದಾರಿ ತೋರಿಸು, ನಮಗೆ ಸಹಾಯ ಮಾಡು ಅಂತೇಳಿ ನೀವು ಪ್ರಾರ್ಥನೆಯನ್ನು ಇಡ್ತಾನೆ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದ್ದೀರಾ, ಹಾಗೆ ನಿಮ್ಮನ್ನು ನೀವು ಅನೇಕ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀರಾ. ಇದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾರೆ. ಅಂದರೆ ನೀವು ಒಂದು ಒಳ್ಳೆಯದನ್ನು ಸೆಳೆದುಕೊಳ್ಳುವ ಅಯಸ್ಕಾಂತವಾಗಿದ್ದೀರಾ, ಅದಕ್ಕೋಸ್ಕರ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾಯಿದೆ, ನಿಮ್ಮೆಡೆಗೆ ಬರ್ತಾ ಇದೆ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಯಾವ ರೀತಿ ದಿನನಿತ್ಯ ವ್ಯತೀತವಾಗ್ತಾ ಹೋಗ್ತಾವೋ ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಜೀವನದ ತುಂಬೆಲ್ಲ ಒಳ್ಳೆಯ ಫಲಗಳನ್ನು ತುಂಬಿಸ್ಕೊಳ್ತಾ ಹೋಗ್ತೀರಾ. ಒಂದು ಬದಲಾವಣೆಯ ರೂಪದಲ್ಲಿ, ಇಲ್ಲ ಕೆಲಸ ಅಭಿವೃದ್ಧಿ ಆಗೋ ವಿಚಾರದಲ್ಲಿ, ನಷ್ಟ ದೂರವಾಗೋ ವಿಚಾರದಲ್ಲಿ, ವಂಚನೆಯಿಂದ ಮುಕ್ತವಾಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ದೂರವಾಗೋ ವಿಚಾರದಲ್ಲಾಗಿರ್ಬೋದು, ನೀವು ಕೆಲವು ಬದಲಾವಣೆಯನ್ನು ಈಗ ಹೊಂದುತ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ಪರಿಹಾರವನ್ನು ಕಾಣ್ತಾ ಇದ್ದಾವೆ. ಕೆಲವು ಇನ್ನೂ ನಿಮ್ಮ ಜೀವನದಲ್ಲಿ ವೈಯಕ್ತಿಕ ವಿಚಾರಗಳಲ್ಲಿ ನೀವು ನರಳಾಟವನ್ನು ಅನುಭವಿಸ್ತಾ ಇದ್ದೀರಾ. ಯಾವ ರೀತಿ ತೀರ್ಮಾನವನ್ನು ತಗೊಳ್ಬೇಕು ಅಂತೇಳಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗಿಯೂ ಇದರ ಪ್ರಾರ್ಥನೆಯನ್ನು ಕೂಡ ನೀವು ಬಾಬಾರವರಲ್ಲಿ ಇಟ್ಟಿದ್ದೀರಾ. ಖಂಡಿತ ಬಾಬಾ ಅದನ್ನು ಗಮನಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ನಿಮಗೆ ತಿರುವು ಸಿಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವ ರೀತಿಯಲ್ಲಿ ನಿಮಗೆ ಒಂದು ಅರಿವು ಉಂಟಾಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಮುಂದಿನ ದಿನಗಳಲ್ಲಿ ಬದಲಾವಣೆಯನ್ನು ಕಾಣ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಲ್ಲಿಗೆ ಲಾ ಆಫ್ ಅಟ್ರಾಕ್ಷನ್ ಕಾರ್ಡ್ ಬಂದಿದೆ ಅಂದರೆ ನೀವು ನಿಮ್ಮ ಕಡೆ ಎಲ್ಲವನ್ನ ಸೆಳೆದುಕೊಳ್ಳುವ ಯೋಗ ಯೋಗ್ಯತೆಯನ್ನು ಹೊಂದಿದ್ದೀರಾ. ಅದನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ತಾಳ್ಮೆಯಿಂದ, ಶಾಂತಿಯಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಒಳ್ಳೆಯ ರೀತಿಲಿ ಎಲ್ಲವನ್ನ ನೀವು ಬಯಸ್ತಾ ಹೋದಾಗ ಎಲ್ಲವೂ ಕೂಡ ನಿಮಗೆ ಆಕರ್ಷಣೆ ಆಗುತ್ತೆ, ಸಿಗುತ್ತೆ. ಮುಂದಿನ ವಾರದಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳೊಂದಿಗೆ ನಿಮ್ಮ ಕಡೆಗೆ ನೀವು ಕೆಲವು ವಿಚಾರಗಳನ್ನು ಆಕರ್ಷಣೆ ಮಾಡ್ಕೊಳ್ತೀರಾ. ಅಂದರೆ ಕೆಲವು ವಿಚಾರಗಳು ಫಲ ಕೊಡ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಈ ಮೇ ಎಂಡಿಂಗಲ್ಲಿ ಕೆಲವು ಫಲಗಳನ್ನು ನೀವು ಅನುಭವಿಸ್ತೀರಾ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರ ಮನಸ್ಸಲ್ಲಿ ಈ ಅಭಿಪ್ರಾಯ ಇದೆ. ಅವರಿಗೆ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಿದ್ದಾರೆ. ಅಂದರೆ ಬಿಲೀಫ್ ಅಂತ ಕೊಡ್ತಾ ಇದ್ದಾರೆ, ಅಂದರೆ ನಂಬಿಕೆ. Don't believe everything your think for it's not a reality.
ಅಂದರೆ ನೀವು ಏನನ್ನು ಈ ಸಮಯದಲ್ಲಿ ಯೋಚಿಸ್ತಾ ಇದ್ದೀರಲ್ಲ ಅದೆಲ್ಲವನ್ನು ಕೂಡ ನಂಬೇಡಿ, ಯಾಕಂದರೆ ಎಲ್ಲವೂ ಸತ್ಯವಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮಗೆ ಈಗ ಏನೋ ಒಂದು ಒಳ್ಳೇದು ಆಗ್ತಾ ಇದೆ, ಅದರಲ್ಲಿ ಮತ್ತೆ ಏನಾದರೂ ಕೆಟ್ಟದಾಗತ್ತಾ ಅಂತ ಹೇಳಿ ನೀವು ಯೋಚಿಸ್ತಾ ಇದ್ದೀರಾ. ಖಂಡಿತ ಆ ಯೋಚನೆ ಮಾಡಬೇಡಿ ಅನ್ನುವ ರೀತಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮಗೆ ಅದೃಷ್ಟದ ರೂಪದಲ್ಲಿ ಏನೋ ಒಂದು ಸಿಕ್ಕಿದೆ, ಆ ಅದೃಷ್ಟದ ಬಗ್ಗೆ ನಿಮಗೆ ಒಂದು ನಂಬಿಕೆ ಇರಲಿ, ಅದನ್ನು ಆಕರ್ಷಣೆ ಮಾಡ್ಕೊಳ್ಳಿ ಇನ್ನೂ ಹೆಚ್ಚು ಒಳ್ಳೆಯ ರೀತಿಲಿ. ಅದು ಬಿಟ್ಟು ಅದು ನನ್ನಿಂದ ಕೈ ತಪ್ಪು ಹೋಗುತ್ತಾ, ಇಲ್ಲ ಅದರಿಂದ ನನಗೇನಾದರೂ ಕೆಡುಕಾಗತ್ತಾ, ಆ ರೀತಿಯಲ್ಲಿ ವಿಚಾರವನ್ನು ಮಾಡಬೇಡಿ. ಈ ಸಮಯದಲ್ಲಿ ನೀವು ನಕಾರಾತ್ಮಕವಾಗಿ ಕೆಲವು ಚಿಂತನೆಗಳನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಅದನ್ನು ನಂಬಬೇಡಿ. ಯಾಕಂದರೆ ಎಲ್ಲವೂ ಸಾಧ್ಯ ಆಗೋದಿಲ್ಲ. ಅಂದರೆ ನೀವು ಯಾವುದನ್ನು ಒಳ್ಳೆಯದನ್ನು ಆಕರ್ಷಣೆ ಮಾಡಲಿಕ್ಕೆ ಅಂತೇಳಿ ಒಮ್ಮೆ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಅದರ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಒಂದು ಸಮರ್ಪಣಾ ಭಾವವನ್ನು ಹೊಂದಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ಅದಕ್ಕೋಸ್ಕರ ಪರಿಶ್ರಮ ಪಟ್ಟಿದ್ದೀರಾ, ಏನೋ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕೋಸ್ಕರ, ಇಲ್ಲ ಒಂದು ತಿರುವನ್ನು ಕಾಣಲಿಕ್ಕೋಸ್ಕರ, ಒಂದು ಇಚ್ಛೆಯನ್ನು ಪೂರೈಸ್ಕೊಳ್ಳೋಕ್ಕೋಸ್ಕರ, ಒಂದು ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಬಹಳವಾಗಿ ಶ್ರಮ ಪಟ್ಟಿದ್ದೀರಾ, ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗ್ತಾ ಇದೆ. ಇನ್ನೇನು ಫಲ ಸಿಗುವಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲೇ ಒಂದು ನಕಾರಾತ್ಮಕ ಆಲೋಚನೆಯನ್ನು ಮಾಡಬೇಡ್ರಿ. ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರೋ ಎಲ್ಲ ಯೋಚನೆಗಳಿದಾವಲ್ವ, ಅವೆಲ್ಲವನ್ನು ಕೂಡ ನಂಬಲಿಕ್ಕೆ ಹೋಗಬೇಡ್ರಿ. ಅಂದರೆ ಕೆಟ್ಟದು ಏನು ನಕಾರಾತ್ಮಕವಾಗಿ ಕೆಲವು ಯೋಚನೆಗಳು ಮೂಡ್ತಾ ಇದಾವಲ್ವ, ಈ ಸಮಯದಲ್ಲಿ ಅದನ್ನು ನಂಬಬೇಡಿ, ನಿಮಗೆ ಒಳ್ಳೇದಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಸಂರಕ್ಷಣೆಯ ಭಾರವನ್ನು ಅವರು ಭರಿಸಿರ್ತಾರೆ. ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳನ್ನು ಕೊಡ್ತಾ ಇರ್ತಾರೆ. ಕೆಲವು ನಕಾರಾತ್ಮಕವಾಗಿಯೂ ಚಿಂತನೆಗಳು ಮೂಡ್ತಾ ಇರ್ತವೆ, ಕೆಲವು ಸಕಾರಾತ್ಮಕವಾಗಿಯೂ ಚಿಂತನೆಗಳು ನಿಮ್ಮಲ್ಲಿ ಮೂಡ್ತಾ ಇರ್ತವೆ ದಿನನಿತ್ಯ. ಹಾಗಾಗಿ ನಕಾರಾತ್ಮಕ ಚಿಂತೆಗಳೇ ಫಲ ಕೊಡ್ತವೆ ಅನ್ನೋ ರೀತಿಲಿ ನೀವು ಚಿಂತಿಸಬೇಡ್ರಿ, ಯೋಚಿಸಬೇಡ್ರಿ, ಅದು ಸಾಧ್ಯವಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಂಬಬೇಡಿ, ನಕಾರಾತ್ಮಕವಾಗಿ ಏನೋ ಆಗುತ್ತೆ ಅಂತೇಳಿ ನೀವು ನಂಬಕ್ಕೆ ಹೋಗಬೇಡ್ರಿ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಸುತ್ತಮುತ್ತ ಇರುವವರು ಕೂಡ ಕೆಲವರು ನಿಮಗೆ ನಕಾರಾತ್ಮಕವಾಗಿ ಚಿಂತನೆ ಮಾಡುವಂತೆ ಪ್ರೇರಣೆ ಮಾಡ್ತಾ ಇದ್ದಾರೆ. ಅವರ ಮಾತುಗಳಲ್ಲೂ ಕೂಡ ವಿಶ್ವಾಸ ಇಡಬೇಡ್ರಿ. ಅಯ್ಯೋ ಹಾಗಾಗತ್ತೆ, ಹೀಗಾಗತ್ತೆ, ಇದರಿಂದ ಈ ಸಮಸ್ಯೆ ಆಗತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ವಿಚಾರಗಳನ್ನು ನಂಬಬೇಡಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ನಿಮ್ಮ ಮನಸ್ಸಲ್ಲಿ ಒಳ್ಳೇದಿದೆಯಾ? ಬಾಬಾರವರ ಮೇಲೆ ನಿಮಗೆ ಸಂಪೂರ್ಣವಾಗಿ ನಂಬಿಕೆ ಇದೆಯಾ? ನಿಮ್ಮ ಕರ್ಮಗಳ ಉದ್ದೇಶ ಚೆನ್ನಾಗಿದ್ದಾವೆ ಅಂತೇಳಿ ನಿಮ್ಗೆ ಅನಿಸಿದೆಯಾ? ನೀವು ಮಾಡ್ತಾ ಇರುವ ಪ್ರತಿ ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಒಂದು ಒಳ್ಳೆಯ ಫಲವನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಅದೇ ಆಕರ್ಷಣೆ ಆಗುತ್ತೆ. ಅಂದರೆ ನೀವೇನು ಕೊಡ್ತೀರೋ ಅದೇ ನಿಮಗೆ ಮರಳಿ ಸಿಗುತ್ತೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಒಂದು ಕ್ಷಣದಲ್ಲಿ ಮೂಡುವ ನಕಾರಾತ್ಮಕತೆಗೆ ಜಾರಬೇಡ್ರಿ, ಅದರ ಪ್ರಭಾವಕ್ಕೆ ಒಳಗಾಗಬೇಡ್ರಿ. ಅದು ಹೇಳುತ್ತೆ ಮುಂದೆ ಈ ಥರ ಅಹಿತಕರ ಘಟನೆ ನಡೆಯುತ್ತೆ ಅಂತೇಳಿ, ಅದನ್ನು ನಂಬಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಮನಸ್ಸೇ ಹೇಳಿದರೂ ಕೂಡ ಅದನ್ನು ನಂಬಬೇಡ್ರಿ ಕೆಲವೊಂದು ಸಾರಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ದೀರಾ, ಬಾಬಾರವರ ಶರಣದಲ್ಲಿ ಇದ್ದು ಎಲ್ಲವೂ ಒಳ್ಳೆಯದಾಗುತ್ತೆ ಅಂತೇಳಿ ನಂಬಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಕೆಲವು ಪ್ರತಿಫಲಗಳನ್ನು ಕೂಡ ಕಂಡುಕೊಂಡಿದ್ದೀರಾ. ಈ ಸಮಯದಲ್ಲೂ ಕೂಡ ಅದೇ ನಿರೀಕ್ಷೆ ಇಟ್ಟು ಮುಂದುವರಿರಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಳ್ರಿ. ಈ ಸಮಯದಲ್ಲಿ ನಿಮಗೆ ಸಂದಿಗ್ಧ ಸ್ಥಿತಿ ಇದೆ, ಅದಕ್ಕೂ ಕೂಡ ಏನಾದರೂ ಒಂದು ಬಲವಾದ ಕಾರಣ ಇದೆ, ಅದಕ್ಕೋಸ್ಕರನೇ ಆ ಘಟನೆ ನಡೀತಾ ಇದೆ ಅಂತೇಳಿ ಅಂದ್ಕೊಂಡು ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನೇ ಚಿಂತನೆ ಮಾಡಿಕೊಂಡು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಬಾಬಾ ನಾನು ನಿಮ್ಮ ಜೊತೆಗಿದ್ದೀನಿ. ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಮೂಡ್ತಾ ಇರೋ ಎಲ್ಲ ವಿಚಾರಗಳು, ನೆಗೆಟಿವ್ ವಿಚಾರಗಳು ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ, ಅಹಿತಕರ ಘಟನೆ ನಡೆಯುವಂತೆ ಆಗೋದಿಲ್ಲ. ನಾನು ನಿಮ್ಮ ಜೊತೆಗಿದ್ದೀನಿ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಏನು ಒಂದು ನೆಗೆಟಿವ್ ಆಗಿ ವಿಚಾರ ಬರ್ತಾ ಇದೆಯಲ್ಲ ಅದು ನಡೆಯೋದಿಲ್ಲ ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮೇ ತಿಂಗಳ ಮಧ್ಯದಲ್ಲಿ ಒಂದು ವಿಮರ್ಶೆ ಆಗೇ ಆಗುತ್ತೆ, ಒಂದು ತರ್ಕ ನಡೆಯುತ್ತೆ. ಅದೇ ತರ್ಕ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ನಡೀತಾ ಇದೆ. ಮೇ ತಿಂಗಳ ಕೊನೆಯ ದಿನಗಳಲ್ಲಿ ನೀವು ಫಲಿತಾಂಶವನ್ನು ಕಾಣ್ತೀರಾ, ಒಂದು ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ. ಅಂದರೆ ಪ್ರಾರಂಭದಲ್ಲಿ ಒಂದು ಭರವಸೆ ಇತ್ತು, ಮಧ್ಯದಲ್ಲಿ ಅದು ಸ್ವಲ್ಪ ಕೈ ಕೊಟ್ಟಿತ್ತು, ಆದರೆ ಅಂತ್ಯದಲ್ಲಿ ಅಂದರೆ ಮೇ ತಿಂಗಳ ಅಂತ್ಯದಲ್ಲಿ ಅದರ ಫಲವನ್ನು ನೀವು ಪಡ್ಕೊಳ್ತೀರಾ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಭರವಸೆ ಇರಲಿ, ದೃಢವಾದ ನಂಬಿಕೆ ಇರಲಿ, ಹಾಗೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತೀನಿ ಎನ್ನುವ ದೃಢ ವಿಶ್ವಾಸದೊಂದಿಗೆ ಪ್ರಾರ್ಥನೆಯನ್ನು ಮಾಡಿ ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಕೆಲಸವನ್ನು ಕೂಡ ಮಾಡ್ತಾ ಹೋಗ್ರಿ. ನಿಶ್ಚಿಂತೆಯಿಂದ ಎಲ್ಲವನ್ನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ. ಖಂಡಿತವಾಗಿಯೂ ನಿಮ್ಮ ಜೊತೆ ಅವರಿದ್ದಾರೆ, ಎಲ್ಲವನ್ನ ಅವ್ರು ನೋಡ್ಕೊಳ್ತಾರೆ. ಆ ಭರವಸೆಯೊಂದಿಗೆ ನೀವು ಪ್ರಾಮಾಣಿಕವಾಗಿ ನಿಮ್ಮ ಕೆಲಸ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಮೇ ತಿಂಗಳ ಎಂಡಲ್ಲಿ, ಮೇ ತಿಂಗಳ ಕೊನೆಯ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ಫಲಿತಾಂಶವನ್ನು ಬದಲಾವಣೆಯ ಮೂಲಕ ಕಂಡುಕೊಳ್ತೀರಾ. ಅದರಿಂದ ನಿಮಗೆ ಖುಷಿ ಆಗುತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಎಮೋಷನ್ಸ್, ಭಾವ, ನಿಮ್ಮೊಳಗೆ ಯಾವ ರೀತಿಯ ಅನುಭೂತಿ ಹೊಂದಿದ್ದೀರೋ ಅದರ ಅನುಭೂತಿಯನ್ನು ನಿಮಗೆ ಮಾಡಿಸುತ್ತೆ. ಹಾಗಾಗಿ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ ಅನ್ನುವ ನಿರೀಕ್ಷೆ ಇರಲಿ. ಆ ನಿರೀಕ್ಷೆ ನಿಮ್ಮ ಜೀವನದಲ್ಲಿ ಒಂದು ಬಲವಾದ ಭರವಸೆಯೊಂದಿಗೆ ಮರಳಿ ನಿಮ್ಮನ್ನೇ ಸೇರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಮೂರನೇದಾಗಿ ಇಲ್ಲಿ ಬಾಬಾ ಮತ್ತೊಂದು ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ ನೋಡಿ. ಅಂದರೆ ದೈವಿಕ ಏಕತೆ, ಡಿವೈನ್ ಓನ್ನೆಸ್ ಅಂತ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಒಬ್ಬನೇ ಪರಮಾತ್ಮನಿದ್ದಾನೆ, ಅಂದರೆ ಒಂದೇ ಬ್ರಹ್ಮಾಂಡ. ಅಂದರೆ ಆ ಬ್ರಹ್ಮಾಂಡದ ಶಕ್ತಿಯನ್ನು ತಲುಪುವ ಮಾರ್ಗಗಳು ವಿಭಿನ್ನವಾಗಿದ್ದರೂ ನಾವೆಲ್ಲರೂ ಪರಸ್ಪರ ಸಂಬಂಧವನ್ನು ಹೊಂದಿದ್ದೀವಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ನೀವು ಬಾಬಾನನ್ನೇ ಪೂಜೆ ಮಾಡಿರಿ, ಲಕ್ಷ್ಮಿಯನ್ನೇ ಪೂಜೆ ಮಾಡಿರಿ, ಗಣಪತಿಯನ್ನೇ ಪೂಜೆ ಮಾಡಿರಿ, ಯೇಸುವನ್ನೇ ಪೂಜೆ ಮಾಡಿರಿ, ಮುಸ್ಲಿಮ್ಸ್ ದೇವರನ್ನೇ ಪೂಜೆ ಮಾಡಿರಿ, ಹಿಂದೂ ದೇವತೆಗಳನ್ನೇ ಪೂಜೆ ಮಾಡಿರಿ, ಯಾರನ್ನೇ ಪೂಜೆ ಮಾಡಿರಿ, ಪ್ರಕೃತಿಯನ್ನೇ ಪೂಜೆ ಮಾಡಿರಿ, ಭೂಮಿಯನ್ನೇ ಪೂಜೆ ಮಾಡಿರಿ, ಯಾವುದನ್ನೇ ಪೂಜೆ ಮಾಡಿದರೂ ಕೂಡ ದೇವರು ಒಬ್ಬನೇ. ಅಂದರೆ ಒಂದೇ ಶಕ್ತಿ ಇದೆ, ಎಲ್ಲದೂ ಒಳ್ಳೆಯದನ್ನು ಬಯಸುವಂಥ ಶಕ್ತಿ ಸ್ನೇಹಿತರೆ. ಅಂದರೆ ನಾವು ಅದನ್ನು ತಲುಪುವ ಮಾರ್ಗಗಳಿದಾವಲ್ಲ, ಅದು ವಿಭಿನ್ನವಾಗಿದ್ದಾವೆ. ವಿಭಿನ್ನ ಆಚರಣೆಗಳ ಮೂಲಕ ನಾವು ಆ ದೇವರು ಈ ದೇವರು ಅಂಥೇಳಿ ಆ ದೇವರುಗಳಿಗೆ ಒಂದು ನಾಮವನ್ನು ಇಡ್ತಾ ನಾವು ಹಲವು ನಾಮಗಳಲ್ಲಿ ಅವರನ್ನು ಅರ್ಚನೆ ಮಾಡ್ತೀವಿ, ಪೂಜಿಸ್ತೀವಿ. ಆದರೆ ದೇವರ ಶಕ್ತಿ ಇದೆಯಲ್ಲ, ಅದು ಒಂದೇ. ನಾವು ಯಾವುದೇ ರೀತಿಲಿ ಬೇರೆ ಬೇರೆ ಜಾತಿಯಲ್ಲಿ ಹುಟ್ಟಿದೀವ, ಮತಗಳಲ್ಲಿ ಹುಟ್ಟಿದೀವ, ಯಾವುದೇ ಒಂದು ಜಾಗದಲ್ಲಿ ಹುಟ್ಟಿದೀವ, ಯಾವುದೋ ದೇಶದಲ್ಲಿ ಹುಟ್ಟಿದೀವ, ನಾವು ಎಲ್ಲೇ ಇರಲಿ ಏನೇ ಮಾಡಲಿ, ನಾವು ಒಬ್ಬನೇ ಪರಮಾತ್ಮನನ್ನು ಪೂಜಿಸ್ತಾ ಇದ್ದೀವಿ. ಅಂದರೆ ನಾವೆಲ್ಲರೂ ಸಂಬಂಧ ಹೊಂದಿದ್ದೀವಿ. ಏನನ್ನು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಒಂದು ಒಳ್ಳೆಯ ಶಕ್ತಿಯನ್ನು ಪಡ್ಕೊಳ್ಳೋಕ್ಕೆ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಸಬ್ಕಾ ಮಾಲಿಕ್ ಏಕ್ ಹೈ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಅವನನ್ನು ತಲುಪುವ ಮಾರ್ಗ ಇದೆಯಲ್ಲ, ಅವು ವಿಭಿನ್ನವಾಗಿ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ. ಬೇರೆ ಬೇರೆ ಆಚರಣೆಗಳ ಮೂಲಕ, ಜಾತಿ ಪದ್ಧತಿಗಳ ಮೂಲಕ ನಾವು ಆ ದೇವರನ್ನು ತಲುಪುವ ಮಾರ್ಗವನ್ನು ಬೇರೆ ಬೇರೆಯಾಗಿ ಆಯ್ಕೆ ಮಾಡಿಕೊಂಡ್ರು ಅದರ ಶಕ್ತಿ ಮಾತ್ರ ಒಂದೇ ಇರುತ್ತೆ. ನಾವು ಅದರ ಶಕ್ತಿಯನ್ನೇ ಬಯಸ್ತೀವಿ, ಅಂದರೆ ಅದರಿಂದ ನಾವು ಒಳ್ಳೆಯದನ್ನೇ ಬಯಸ್ತೀವಿ, ಒಳ್ಳೆಯದೇ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀವಿ. ಅದು ಕೂಡ ನಮಗೆ ಒಳ್ಳೆಯದನ್ನು ಕೊಡುವ ಉದ್ದೇಶವನ್ನೇ ಹೊಂದಿರುತ್ತೆ ಸ್ನೇಹಿತರೆ. ಅದನ್ನು ಪಡ್ಕೊಳ್ಳುವ ಯೋಗ ಯೋಗ್ಯತೆ ನಮ್ಮ ಪಾಲಿಗೆ ಬಿಟ್ಟಿರುತ್ತೆ ಅಷ್ಟೇ. ಅಂದರೆ ಸ್ವತಂತ್ರತೆಯ ಭಾರವನ್ನು ನಾವೇ ಭರಿಸಿರ್ತೀವಿ. ಅಂದರೆ ನಮಗೆ ಸಿಕ್ಕಿರುವ ಬುದ್ಧಿ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಆ ಅರಿವಿನ ಮೂಲಕ ನಾವೇನನ್ನು ಪಡ್ಕೊಳ್ಬೇಕು ಅಂಥೇಳಿ ನಾವು ನಿಖರವಾಗಿ ಸಾಗಿದಾಗ ಅದು ನಮಗೆ ಆಕರ್ಷಣೆ ಆಗುತ್ತೆ, ಅದೇ ನಮಗೆ ಸಿಗ್ತಾ ಹೋಗುತ್ತೆ. ಅದು ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು. ಇನ್ನೊಬ್ಬರ ಉದ್ಧಾರವನ್ನು ಸಹಿಸದೆ ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತೇಳಿ ನಾವು ಬಯಸ್ತಾ ಹೋದರೆ ಆ ಶಕ್ತಿ ನಮ್ಮ ಮನಸ್ಥಿತಿಯನ್ನು ನೋಡುತ್ತೆ. ನಮ್ಮ ಮನಸ್ಥಿತಿಯಿಂದ ಯಾವ ರೀತಿ ಆಘಾತಕಾರಿ ಕ್ರಿಯೆಗಳು ಇಲ್ಲಿ ನಡೀತವೆ ಅನ್ನೋದ್ರ ಮೇಲೆ ಅದು ಫಲವನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹಿತರೆ, ನಮಗೆ ಜ್ಞಾನ ಕೊಟ್ಟಿದ್ದಾರೆ ಭಗವಂತ, ಶಕ್ತಿ ಕೊಟ್ಟಿದ್ದಾರೆ, ಒಳ್ಳೆಯ ಮನಸ್ಥಿತಿಯನ್ನು ಕೊಟ್ಟಿದ್ದಾರೆ ಅಂದರೆ ಅದರ ಪ್ರಕಾರ ನಾವು ಯೋಚನೆ ಮಾಡಿಯೇ ನಮ್ಮ ಜೀವನದಲ್ಲಿ ನಾವು ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸ್ತಾ ಸಾಕ್ತಾ ಹೋಗಬೇಕಾಗತ್ತೆ. ಇಲ್ಲಿ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದ್ರಿಂದ ನಮಗಾಗೋ ಲಾಭವೂ ಏನಿಲ್ಲ, ನಷ್ಟವೇ ಜಾಸ್ತಿ. ಇಲ್ಲಿ ನಾವು ಯಾವುದೇ ಒಂದು ಮಾರ್ಗದಲ್ಲಿ ಹೋಗಿ ನಾವು ವಿಭಿನ್ನ ದೇವರುಗಳನ್ನು ಆಚರಣೆ ಮಾಡಿದರೂ ಕೂಡ ಅದರ ಫಲ ಮಾತ್ರ ಒಂದೇ ಆಗಿರುತ್ತೆ, ಒಳ್ಳೆಯದು. ಹಾಗಾಗಿ ಈ ತಿಂಗಳ ಎಂಡಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಕೆಲವು ಬದಲಾವಣೆಗಳಾಗ್ತವೆ. ಹಾಗೆ ನೀವು ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀರಲ್ಲ, ಕೆಲವು ಇಚ್ಛೆಗಳು ಈಡೇರಬೇಕು ಅಂತೇಳಿ ಈ ಮೇ ತಿಂಗಳ ಎಂಡಲ್ಲಿ ಜೂನ್ ತಿಂಗಳು ಮೊದಲನೇ ವಾರದಲ್ಲಿ ಅವು ನಿಮ್ಮ ಜೀವನದಲ್ಲಿ ಘಟಿಸುತ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ನೀವು ಅದನ್ನು ಆಕರ್ಷಣೆ ಮಾಡ್ಕೊಳ್ತೀರಾ, ಆ ಶಕ್ತಿಯನ್ನು ಈಗಾಗಲೇ ನೀವು ಹೊಂದಿದ್ದೀರಾ. ಒಂದು ಪ್ರಾರ್ಥನೆಯ ಮೂಲಕ ಆಗಿರ್ಬೋದು, ಪೂಜೆಯ ಮೂಲಕ ಆಗಿರ್ಬೋದು, ಇಲ್ಲ ದೀಪಾರಾಧನೆ ಮೂಲಕ ಆಗಿರ್ಬೋದು, ಒಂದು ಸಂಕಲ್ಪ ಮಾಡಿಕೊಂಡು ಆ ಸಂಕಲ್ಪದ ಮೇಲೆ ದೃಢವಾದ ವಿಶ್ವಾಸವನ್ನಿಟ್ಟು ನಿಮ್ಮ ಪ್ರಾರ್ಥನೆಯ ಮೇಲೆ ನಂಬಿಕೆ ಇಟ್ಟು ನೀವು ಮುಂದುವರಿತಾ ಇದ್ದೀರಾ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ, ಒಳ್ಳೆಯದನ್ನೇ ಹಂಬಲಿಸ್ತಾ ಇದ್ದೀರಾ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀರಾ. ಹಾಗೆ ಮಕ್ಕಳ ಜೀವನಕ್ಕೆ ಒಳ್ಳೇದಾಗಬೇಕು, ಅವನಿಗೆ ಒಂದು ಉತ್ತಮ ಆರೋಗ್ಯ ಸಿಗಬೇಕು, ನಿಮ್ಮ ಮಕ್ಕಳಿಗೆ ಒಂದು ಉತ್ತಮ ಕೆಲಸ ಸಿಗಬೇಕು, ಅವರು ಪರಿಶ್ರಮ ಪಟ್ಟು ಓದಿದ್ದಾರೆ, ಅವರಿಗೆ ಒಂದು ಒಳ್ಳೆಯ ಯೋಗ್ಯತೆಯ ಕೆಲಸ ಸಿಗಬೇಕು, ಅವರಿಗೆ ಯೋಗ್ಯವಾದ ಕೆಲಸ ಸಿಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಮುಂದಿನ ತಿಂಗಳಲ್ಲಿ ಅದು ಸಂಭವ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಅಂದರೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅಂದರೆ ನೀವು ನಿಮ್ಮ ಕಡೆ ಆದಷ್ಟು ಒಳ್ಳೆಯದನ್ನೇ ಆಕರ್ಷಣೆ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ನೀವು ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಗಂಡನ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಓದಿನ ವಿಚಾರದಲ್ಲಿ ಎಕ್ಸಾಮ್ ಪಾಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ವಿಚಾರದಲ್ಲಾಗಿರ್ಬೋದು ನೀವು ಪ್ರಗತಿಯನ್ನು ಕಾಣ್ತೀರಾ. ಮುಂದಿನ ತಿಂಗಳಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ಸಿದ್ಧತೆಯನ್ನು ಈಗಾಗಲೇ ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ಅಯಸ್ಕಾಂತದಂತೆ ನಿಮ್ಮೆಡೆಗೆ ನೀವು ಒಂದು ಆಕರ್ಷಣೆಯ ಶಕ್ತಿಯನ್ನು ಹೊಂದಿದ್ದೀರಾ. ಖಂಡಿತವಾಗಿಯೂ ನೀವೇನೆಲ್ಲ ಒಳ್ಳೆಯದನ್ನು ಬಯಸ್ತಾ ಇದ್ದೀರಲ್ಲ ಅವೆಲ್ಲವೂ ನಿಮಗೆ ಸದ್ಯದಲ್ಲೇ ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ಅಂತಹ ದೈವಿಕ ಸಮಯವನ್ನು ನೀವು ನಿಮಗಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀರಾ, ಅಂದರೆ ಅದರ ಯೋಗ್ಯತೆಯನ್ನು ಸಂಪಾದನೆಯನ್ನು ಮಾಡ್ಕೊಂಡಿದ್ದೀರಾ. ಖಂಡಿತ ಅದು ನಿಮಗೆ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಎಮೋಷನ್ಸ್ ಅಂದರೆ ಭಾವ, ನೀವು ನಿಮ್ಮೊಳಗೆ ಯಾವ ರೀತಿಯ ಅನುಭೂತಿಯನ್ನು ಹೊಂದುತ್ತೀರೋ, ಅಂದರೆ ಒಂದು ಲಾ ಆಫ್ ಅಟ್ರಾಕ್ಷನ್, ಅಂದರೆ ನಿಮ್ಮ ಕಡೆ ಯಾವ ರೀತಿ ಒಂದು ಆ ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಳ್ಳುವ, ಅಂದರೆ ಒಳ್ಳೆಯ ವಿಚಾರಗಳ ರಿಲೇಟೆಡ್ ನೀವು ಏನೇ ಮಾಡಿದರೂ ಕೂಡ ಶುರು ನಿಮಗೆ ಬೆಸ್ಟನ್ನೇ ನೀಡುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಗಲಿಬಿಲಿ ಅನಿಸುತ್ತೆ. ಖಂಡಿತವಾಗಿಯೂ ನೀವು ಒಂದು ಒಳ್ಳೆಯ ಶುರುವನ್ನು ಮಾಡಿರ್ತೀರಲ್ಲ, ಆ ಶುರು ಖಂಡಿತವಾಗಿಯೂ ನಿಮ್ಮ ಭಾವನೆಗಳ ಜೊತೆಗೆ ಕೇವಲ ಗುರುವಾಗಿ ಅಲ್ಲ, ಪ್ರೀತಿ, ಕೃತಜ್ಞತೆ, ಸಮೃದ್ಧಿ ಅಂತ ಸಕಾರಾತ್ಮಕ ಕಂಪನಗಳನ್ನು ನಿಮ್ಮ ಜೊತೆ ಬೆಸೆದುಕೊಳ್ಳುವಂತೆ ಮಾಡ್ತಾರೆ ಬಾಬಾ. ಅಂದರೆ ಸಕಾರಾತ್ಮಕವಾಗಿ ನೀವು ಯಾವಾಗಲೂ ಒಂದು ಒಳ್ಳೆಯದನ್ನು ಆಲೋಚಿಸ್ತಾ ಒಳ್ಳೆಯ ಕಂಪನಗಳನ್ನು ನೀವು ಸ್ವಾಭಾವಿಕವಾಗಿ ನಿಮ್ಮ ಕಡೆಗೆ ಒಂದು ಸೆಳ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಈಗ ಆದಷ್ಟು ಒಳ್ಳೆಯದು ನಡೀಲಿಕ್ಕೆ ಶುರುವಾಗಿದೆ. ನೀವೇನು ಅಂದ್ಕೊಂಡಿದ್ದೀರೋ ಅವೆಲ್ಲವೂ ನಡೀತಾ ಇದ್ದಾವೆ. ಕೆಲವು ತಿರುವುಗಳನ್ನು ತಗೊಳುತ್ತೆ ನಿಮ್ಮ ಜೀವನ. ಖಂಡಿತವಾಗಿಯೂ ನಿಮಗೆ ಏನು ಜೀವನದಲ್ಲಿ ಬೇಡ ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ತುಂಬ ದುಃಖ ಎದುರಿಸೋಕ್ಕಾಗ್ತಾ ಇಲ್ಲ, ಅವಮಾನ ಆಗ್ತಾಯಿದೆ, ಹಿಂಸೆ ಆಗ್ತಾಯಿದೆ, ನಿಂದನೆ ಆಗ್ತಾಯಿದೆ, ನಾನು ಎಷ್ಟೇ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಜೊತೆಗೆ ಜೀವನ ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವರು ನನಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನನ್ನನ್ನು ಹಿಂಸಿಸ್ತಾ ಇದ್ದಾರೆ, ಅದರಿಂದ ನನಗೆ ಮುಕ್ತಿ ಬೇಕು ಅಂತೇಳಿ ನೀವು ಒಂದು ಅಂಗಲಾಚಿ ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಖಂಡಿತವಾಗಿಯೂ ಬದಲಾವಣೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ನಿಮ್ಮೆಡೆಗೆ ಏನನ್ನು ಬೇಕಾದರೂ ಆಕರ್ಷಣೆ ಮಾಡ್ಕೊಳ್ಬೋದು, ಆದರೆ ಉದ್ದೇಶ ಒಳ್ಳೆಯದೇ ಇರಬೇಕು. ಆಗ ಮಾತ್ರ ನಿಮಗೆ ಒಂದು ಒಳ್ಳೆಯ ಬೆಸ್ಟೇ ಆ ಶುರು ನಿಮಗೆ ಬೆಸ್ಟನ್ನೇ ನೀಡುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಒಂದು ಒಳ್ಳೆಯ ಶುದ್ಧವಾದ ಮನಸ್ಸಿನಿಂದ ನೀವು ಏನನ್ನೇ ಪ್ರಾರ್ಥನೆ ಮಾಡಿದರೂ ಕೂಡ ಅದು ತಾನಾಗಿಯೇ ನಿಮ್ಮ ಬಳಿ ಬಾಬಾರವರೇ ಸ್ವಯಂ ಹೊತ್ತು ತರ್ತಾರೆ ಅಂತ ಯೋಗ್ಯತೆಯನ್ನು ನೀವು ಹೊಂದಿರಬೇಕು. ಅಂದರೆ ನಿಮ್ಮಲ್ಲಿ ಒಂದು ಆಕರ್ಷಣೆ ಶಕ್ತಿ ಇರುತ್ತಲ್ಲ, ಅದು ಬಲವಾಗಿರಬೇಕು. ಯಾವುದೇ ರೀತಿ ನಕಾರಾತ್ಮಕವಾಗಿ ಚಿಂತನೆ ಮಾಡಬಾರ್ದು. ಎಷ್ಟೇ ನಕಾರಾತ್ಮಕತೆ ದಿನದಲ್ಲಿ ಬಂದು ಹೋದರೂ ಅವುಗಳನ್ನ ಆದಷ್ಟು ದೂರ ತಳ್ತಾ ಹೋಗಬೇಕು. ಅಂದರೆ ನಿಮ್ಗೆ ಯಾವುದಾದ್ರೂ ಕಾಯಿಲೆ ಬರುತ್ತೆ ಅಂದರೆ ನೀವು ಇಷ್ಟಪಡ್ತೀರಾ? ಇಲ್ಲ ತಾನೇ, ಅದು ಬೇಡಪ್ಪ ಅಂತೇಳಿ ಹೇಗೆ ಅಂದ್ಕೊಳ್ತೀರೋ ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರುವ ನಕಾರಾತ್ಮಕತೆಗಳನ್ನು ಅದೊಂದು ರೋಗ ಇದ್ದಂತೆ ಅಂತ ಅಂದ್ಕೊಂಡು ನೀವು ಅದನ್ನು ದೂರ ತಳ್ತಾನೇ ಹೋಗಬೇಕು. ಆಗ ನಿಮ್ಮ ಜೀವನದಲ್ಲಿ ನೀವು ಒಂದು ಬಲವಾದ ನಿರ್ಧಾರದೊಂದಿಗೆ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿವರೆಗೂ ಕಸ ಕಡ್ಡಿ ಮನೇಲಿ ತುಂಬಿಕೊಂಡಿರುತ್ತೋ ಆ ಮನೆ ಚೆನ್ನಾಗಿ ಕಾಣುತ್ತಾ? ಇಲ್ಲ ತಾನೇ. ಅದೇ ರೀತಿ ನಕಾರಾತ್ಮಕತೆ ಆಲೋಚನೆ ತುಂಬಿಕೊಂಡಷ್ಟು ನಿಮ್ಮ ಮನಸ್ಸು ಕೂಡ ಶುದ್ಧವಾಗಿರೋದಿಲ್ಲ. ನೀವು ಒಂದು ರೂಮಲ್ಲಿ ತುಂಬ ಕಸ ಕಡ್ಡಿ ಇಟ್ಕೊಂಡ್ರೆ ಆ ರೂಮಿಗೆ ಹೋಗೋಕ್ಕೂ ನಿಮ್ಗೆ ಮನಸ್ಸಾಗೋದಿಲ್ಲ, ಅಲ್ಲಿ ಕೂತ್ಕೊಳ್ಳೋಕ್ಕೂ ಮನಸ್ಸಾಗೋದಿಲ್ಲ, ಅಲ್ಲಿ ಏನೂ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ಬರೀ ನಕಾರಾತ್ಮಕ ಆಲೋಚನೆಗಳನ್ನ ತುಂಬಿಕೊಂಡ್ರೆ ನಿಮಗೂ ಕೂಡ ನಿಮ್ಮನ್ನೇ ನೀವು ದ್ವೇಷಿಸುವಂತೆ ಮಾಡ್ಕೊಳ್ಳೋಕೆ ಹತ್ಬಿಡ್ತೀರ. ಅಂದರೆ ನಿಮ್ಮ ಬಗ್ಗೆನೇ ನಿಮಗೆ ಅಸಡ್ಡೆ, ಅಗೌರವ, ಒಂಥರ ನಂಬಿಕೆ ಇಲ್ಲದ ರೀತಿಲಿ ವರ್ತನೆ ಆಗತ್ತೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನಸ್ಸನ್ನು ಕೂಡ ನೀವು ನಕಾರಾತ್ಮಕ ಆಲೋಚನೆಗಳನ್ನು ಹೊರಗೆ ತಳ್ಳಿ ಶುದ್ಧ ಮಾಡ್ಕೊಳ್ತಾ ಹೋಗಬೇಕು. ನಿಮ್ಮ ಮನೆಯನ್ನು ಹೇಗೆ ಹೇಗೆ ನೆಗೆಟಿವ್ ಎನರ್ಜಿಯಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮ ಮನೆಯನ್ನು ದಿನನಿತ್ಯ ಗುಡಿಸೋದು, ಸಾರಿಸೋದು, ಪೂಜೆ ಮಾಡೋದು ಈ ರೀತಿ ಮಾಡ್ತಿರಲ್ಲ, ಅದೇ ರೀತಿ ನಿಮ್ಮ ಮನಸ್ಸನ್ನು ಕೂಡ ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿಸ್ಕೊಳ್ತಾ ಹೋದಷ್ಟು ಏನು ಬಯಸ್ತಾ ಹೋಗ್ತಿರಲ್ಲ ಜೀವನದಲ್ಲಿ ಅದೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾರವರನ್ನು ನೀವು ನಂಬಿ ನಡೀತಾ ಇದ್ದೀರಾ, ಒಂದು ಪ್ರಾರ್ಥನೆಯೂ ಇಟ್ಟಿದ್ದೀರಾ, ಬಹಳ ದಿನ ಆಗಿಬಿಟ್ಟಿದೆ ಆ ಪ್ರಾರ್ಥನೆ, ಆದರೂ ಕೂಡ ನೀವು ನಂಬಿಕೆ ಇಟ್ಕೊಂಡಿದ್ದೀರಾ. ಇಲ್ಲಾಂದರೆ ಕೆಲವರು ನಂಬಿಕೆಯನ್ನು ಕಳ್ಕೊಂಡಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ನಂಬಿಕೆಯನ್ನು ಇಟ್ಕೊಂಡ್ರು ಸರಿ, ಕಳ್ಕೊಂಡ್ರು ಸರಿ, ಬಾಬಾ ಒಂದು ಸಾರಿ ಮಾತು ಕೊಟ್ಟಿದ್ದಾರೆ ಅಂದರೆ, ಆ ಪ್ರಾರ್ಥನೆ ಸ್ವೀಕರಿಸಿದ್ದಾರೆ ಅಂದರೆ, ನೀವು ಅಷ್ಟೇ ಶ್ರದ್ಧೆಯಿಂದ ಆ ಪ್ರಾರ್ಥನೆಯನ್ನು ಅವರ ಪಾದಗಳಲ್ಲಿ ಶರಣಾಗಿ ನಂಬಿಕೆ ಇಟ್ಟಿದ್ರಿ ಅಂದರೆ ಖಂಡಿತವಾಗಿ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅಂದರೆ ಅದು ನೀವು ನಂಬದೇ ಇದ್ರೂ ನಂಬಿದ್ರೂ ಬಾಬಾ ಅದನ್ನು ನಿಮಗೆ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ನೀವು ನಿಮ್ಮ ಶ್ರದ್ಧೆಯಿಂದ ಹಿಂದೆ ಸರಿಬೋದು, ಆದರೆ ಬಾಬಾ ಅವರು ಕೊಟ್ಟ ಮಾತಿನಿಂದ ಎಂದಿಗೂ ಹಿಂದೆ ಸರಿಯೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಯಾವ ಕನಸನ್ನು ಕಟ್ಕೊಂಡಿದ್ರೋ ಆ ಕನಸು ಮುಂದಿನ ದಿನಗಳಲ್ಲಿ ನನಸಾಗತ್ತೆ. ಒಂದು ಪರಿಪೂರ್ಣತೆ ಭಾವದೊಂದಿಗೆ ನಿಮ್ಮ ಜೀವನ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ. ಹಾಗೆ ನೀವು ತುಂಬ ಸುಧಾರಣೆಯನ್ನು ಕಂಡಿದ್ದೀರಾ. ಈಗಾಗಲೇ ಬಾಬಾರವರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಚಮತ್ಕಾರಗಳನ್ನು ಎದುರಿಸಿದ್ದೀರಾ. ಕೇವಲ 24 ಗಂಟೆಗಳಲ್ಲೇ ಕೆಲವರು ಚಮತ್ಕಾರಗಳನ್ನು ಅನುಭವಿಸಿದ ಅನುಭವವನ್ನು ಕೂಡ ಹಂಚ್ಕೊಂಡಿದ್ದೀರಾ ಸ್ನೇಹಿತರೆ. ನನ್ನ ಜೀವನದಲ್ಲಿ ಈ ರೀತಿಯ ಅನುಭವಗಳು ತುಂಬಾ ಆಗಿದ್ದಾವೆ. ನಿಮ್ಮ ಜೀವನದಲ್ಲೂ ಅದರ ಅನುಭೂತಿ ನಿಮಗಾಗಿದೆ ಖಂಡಿತ. ನಿನ್ನೆ ನೀವು ತುಂಬ ಕಷ್ಟದಲ್ಲಿದ್ದೀರಿ, ಆಗಲೇ ಏನು ಮಾಡೋದಪ್ಪ ಅಂತ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವತ್ತು ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಅಲ್ಲಿಗೆ 24 ಗಂಟೆ ಒಳಗೆ ನಿಮ್ಮ ಪ್ರಾರ್ಥನೆ ಫಲಿಸಿದೆ ಅಂದರೆ ನೀವು ಕೂಡ ಅಷ್ಟೇ ಒಂದು ಒಳ್ಳೆಯ ಯೋಗ್ಯತೆಯನ್ನು ಹೊಂದಿದ್ದೀರಾ. ಅಂದರೆ ಪರಿಪೂರ್ಣವಾಗಿ ಒಂದು ಒಳ್ಳೆಯ ಉಪದೇಶಗಳಂತೆ, ಬಾಬಾರವರ ಉಪದೇಶಗಳಂತೆ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ. ಒಂದು ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಈ ರೀತಿ ನಿಟ್ಟಿನಲ್ಲಿ ನೀವು ಯೋಚಿಸ್ತಾ ಇದ್ದೀರಾ. ಹಾಗಾಗಿ ಒಳ್ಳೆಯದು ನಿಮ್ಮ ಕಡೆ ಸೆಳೀತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇವತ್ತು ಕಷ್ಟ ಅಂದರೆ ಅದಕ್ಕೆ ಮಾರನೇ ದಿನವೇ ಸೊಲ್ಯೂಷನ್ ಸಿಕ್ಬಿಡುತ್ತೆ. ಒಂದು ಸಹಾಯದ ರೂಪದಲ್ಲಿ, ಯಾವುದಾದ್ರೂ ರೂಪದಲ್ಲಿ ಗುರು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, 24 ಗಂಟೆ ಒಳಗೆ ನಿಮಗೆ ಪರಿಪೂರ್ಣವಾಗಿ ಒಂದು ರಿಸಲ್ಟ್ ಸಿಗ್ತಾ ಇದೆ ಅಂದರೆ ನೀವು ಕೂಡ ಅಷ್ಟರ ಮಟ್ಟಿಗೆ ಒಂದು ಪರಿವರ್ತನೆಯನ್ನು ಹೊಂದುತ್ತಾ ಇದ್ದೀರಾ. ಅದಕ್ಕೆ ಸಾಧ್ಯವಾಗ್ತಾ ಇದೆ. ಖಂಡಿತ ಆ ಗುರುವು ನಿಮ್ಮನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ನಿಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಹಾಗೆ ಯಾವ ದಾರಿಯಲ್ಲಿ ಸಾಗಬೇಕು ಅಂತೇಳಿ ದಿಶೆಯನ್ನು ಕೂಡ ತೋರಿಸ್ತಾ ಇದ್ದಾರೆ. ಅದರ ಜೊತೆಗೆ ನೀವು ಸರಿ ತಪ್ಪುಗಳ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಮರ್ಥತೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದರಿಂದ ನಿಮ್ಮಲ್ಲಿ ಒಂದು ಬದಲಾವಣೆ ಕಾಣ್ತಾ ಇದೆ. ಹಾಗೆ ಮುಂದಿನವರು ಯಾವ ರೀತಿ ಇದ್ದಾರೆ, ನಿಮ್ಮ ಎದುರಿಗೆ ನಿಂತಿರೋರು ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ತಿಳಿದುಕೊಳ್ಳುವಂಥ ಕ್ಷಮತೆ ಬಂದಿದೆ. ಹಾಗೆ ಮುಂದೆ ನಿಮಗೆ ಆಗ್ತಾ ಇರುವ ಅನ್ಯಾಯ ವಂಚನೆಯನ್ನು ತಡೆದುಕೊಳ್ಳುವಂಥ ಶಕ್ತಿ ಕೂಡ ನಿಮ್ಮಲ್ಲಿದೆ, ಧೈರ್ಯ ಕೂಡ ನಿಮ್ಮಲ್ಲಿದೆ. ಅದ್ರ ಜೊತೆಗೆ ಅದು ನಿಮಗೆ ಅರ್ಥ ಆಗ್ತಾಯಿದೆ, ತಿಳಿಯುವಂತೆ ಬಾಬಾ ಮಾಡ್ತಾಯಿದ್ದಾರೆ. ಯಾಕಂದರೆ ನಿಮ್ಮ ಹೃದಯದ ವಾಸ, ನಿಮ್ಮ ಆತ್ಮದ ವಾಸ ಅವರೇ ಆಗಿದ್ದಾರೆ. ಅದರಿಂದ ನಿಮಗೆ ಮುಂದಾಗುವ ಕೆಲವು ಸೂಚನೆಗಳು ಗೊತ್ತಾಗ್ತಾ ಇದ್ದಾವೆ. ಹಿಂದೆ ಸರಿತಾ ಇದ್ದೀರಾ, ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನು ನಿರ್ಧಾರ ಮಾಡಿ ನೀವೇ ತೀರ್ಮಾನವನ್ನು ತಗೊಳ್ತಾ ಇದ್ದೀರಾ. ಅಷ್ಟರ ಮಟ್ಟಿಗೆ ನೀವು ಸಮರ್ಥತೆಯನ್ನು ಹೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವು ನಿಮ್ಮ ಜೀವನದಲ್ಲಿರುವ ವ್ಯಕ್ತಿಗಳನ್ನಾಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು ನೀವು ಸತ್ಯ ಅಂತೇಳಿ ತಿಳ್ಕೊಂಡಿದ್ದೀರಾ. ಆದರೆ ಆ ಮಾಯೆಯ ಪರದೆಯನ್ನು ದಾಟಿ ನೀವು ನೋಡಿದಾಗ ಸತ್ಯ ಮತ್ತು ಅದರ ಶಕ್ತಿಯ ತಿಳುವಳಿಕೆ, ಸತ್ಯದ ತಿಳುವಳಿಕೆ ನಿಮಗೆ ಉಂಟಾಗತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ತೀರಾ. ಇದು ನಿಮ್ಮ ಭಕ್ತಿಯಿಂದ ಸಾಧ್ಯವಾಗಿದೆ. ಬಾಬಾರವರಲ್ಲಿ ನೀವು ಶರಣಾಗತಿಯನ್ನು ಹೊಂದಿದ್ರಿಂದ ಇದು ನಿಮಗೆ ತಿಳಿತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸತ್ಯ ಎದುರಾಗತ್ತೆ. ಆ ಮಾಯೆಯ ಭ್ರಮೆಯಿಂದ ನೀವು ಹೊರಗೆ ಬರ್ತೀರಾ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ದೈವಿಕ ಚಿತ್ತದಿಂದ ನಿಮ್ಮನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀವೀಗಾಗಲೇ ಒಂದು ಆಧ್ಯಾತ್ಮಿಕ ಪಯಣವನ್ನು ಶುರು ಮಾಡಿದ್ದೀರಾ, ಒಂದು ಒಳ್ಳೆಯ ಭಾವವನ್ನು ನಿಮ್ಮಲ್ಲಿ ಮೂಡಿಸ್ಕೊಳ್ತಾ ಇದ್ದೀರಾ, ಒಳ್ಳೆಯ ಅನುಭೂತಿಯನ್ನು ಹೊಂದಿದ್ದೀರಾ. ಅಂದರೆ the best ಆಗಲಿಕ್ಕೆ ನೀವೆಲ್ಲ ರೀತಿಯ ಯೋಗ್ಯತೆಯನ್ನು ಪಡ್ಕೊಂಡಿದ್ದೀರಾ. ಅದೇ ರೀತಿ ನಿಮ್ಮ ಶುರು ಕೂಡ ಆಗಿದೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ಚಿಂತೆಗಳು ದೂರವಾಗ್ತವೆ. ಬಹಳ ದಿನದಿಂದ, ಬಹಳ ವರ್ಷಗಳಿಂದ ನಿಮ್ಮ ಮನೆಯವರು ಒಂದು ಉತ್ತಮ ಸ್ಥಾನಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರು. ಅಂದರೆ ಅದು ಅವ್ರಿಗೆ ಸಿಗಬೇಕಾಗಿತ್ತು. ಆದರೆ ಕೆಲವು ಜನರ ಕುತಂತ್ರದಿಂದ ಆಗಿರ್ಬೋದು, ಇಲ್ಲ ಹೊಟ್ಟೆ ಕಿಚ್ಚಿನ ಭಾವದಿಂದ ಆಗಿರ್ಬೋದು, ಅದು ಸಿಗ್ತಾ ಇರಲಿಲ್ಲ. ಅಂದರೆ ಅದು ನಿಮಗೆ ಸಿಗಬಾರ್ದು ಅಂತೇಳಿ ಕೆಲವರು ಹವಣಿಸ್ತಾ ಇದ್ರು. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಅಂದರೆ ನೀವು ಗುರುವಿನ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬಂದಿದೆ, ಚೇಂಜಸ್ ಬಂದಿದೆ. ಅದರಿಂದ ನೀವು ಯಾವ ದೇವರನ್ನು ಆರಾಧನೆ ಮಾಡ್ತಿದ್ರೋ, ಅದು ದೇವಿಯನ್ನಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕುಲದೇವತೆಯನ್ನಾಗಿರ್ಬೋದು, ನೀವು ಆರಾಧನೆಯನ್ನು ಮಾಡ್ತಿದ್ರೆ ಆ ಶಕ್ತಿಗಳು ಕೂಡ ಗುರುವಿನ ಶಕ್ತಿಗಳೊಂದಿಗೆ ಒಟ್ಟುಗೂಡಿ ನಿಮಗೆ ನ್ಯಾಯ ಸಿಗಲು ಹೊರಟಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಯಜಮಾನರು ಒಂದು ಒಳ್ಳೆಯ ಸ್ಥಾನವನ್ನು ಅಲಂಕರಿಸ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಸ್ನೇಹಿತರೆ, ನಿಮ್ಮ ಬಹಳ ವರ್ಷಗಳ ಕನಸು ನನಸಾಗಲು ಹೊರಟಿದೆ. ನಿಮ್ಮ ಮನೆಯವರಿಗೆ ಒಂದು ಉತ್ತಮ ಸ್ಥಾನ ಸಿಗಲು ಹೊರಟಿದೆ, ಒಂದು ಬಿರುದಿನೊಂದಿಗೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಯಾವುದೇ ಒಂದು ಚಿಂತೆಗೆ ಅಂಟಿಕೊಳ್ಳದೆ ಈಗ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀರಾ, ಅವರಲ್ಲಿ ಯಾಚನೆಯನ್ನು ಮಾಡ್ತಾಯಿದ್ದೀರಾ. ನಿಮ್ಮದು ಯಾವುದೇ ರೀತಿ ಕಷ್ಟ ಇರಲಿ, ದುಃಖ ಇರಲಿ, ಸಂತೋಷ ಇರಲಿ, ಎಲ್ಲವನ್ನೂ ಅವರ ಪಾದಗಳಲ್ಲಿಟ್ಟು ಶರಣಾಗ್ತಿದ್ದೀರಾ. ಅದರ ಪ್ರಕಾರ ನೀವು ಮುಂದಿನ ತೀರ್ಮಾನವನ್ನು ತಗೊಳ್ತಾ ಇದ್ದೀರಾ. ಹಾಗಾಗಿ ಬಾಬಾ ನಿಮಗೆ ಏನು ಬೇಕು ಅಂತೇಳಿ ಅವರೇ ಆಯ್ಕೆ ಮಾಡಿ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ಒಂದು ಒಳ್ಳೆಯ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಮುಂದಿನ ದಿನಗಳಲ್ಲಿ ನೀವು ತುಂಬ ಖುಷಿ ಹೊಂದುತ್ತೀರಾ, ಸಂತೋಷದ ದಿನಗಳನ್ನು ಕಾಣ್ತೀರಾ, ಹಾಗೆ ಕೃತಜ್ಞತಾ ಭಾವವನ್ನು ಬಾಬಾರವರಿಗೆ ಸಲ್ಲಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ಒಳ್ಳೆಯದಾಗತ್ತೆ. ಆದರೂ ಕೆಲವರಿಗೆ ಸ್ಪಷ್ಟತೆ ಇಲ್ಲ, ಅಂದರೆ ಏನಾಗುತ್ತೆ ಏನೋ ಅಂತ ಹೇಳಿ ಗೊಂದಲ ಇದೆ, ಭಯ ಇದೆ. ಆ ಭಯವನ್ನು ಬಿಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿರುವಾಗ ಭಯವೇಕೆ ಅಂತ ಹೇಳಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೇರವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಆಸೆಗಳು ಅಂದರೆ ಇಚ್ಛೆಗಳು ಈಡೇರ್ತವೆ, ನೀವೇನು ಅಂದ್ಕೊಂಡಿರೋ ಆ ಕೆಲಸಗಳು ಆಗ್ತವೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಆಶೀರ್ವಾದವನ್ನು, ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಮೇ ತಿಂಗಳ ಎಂಡಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆ ಆಗ್ತವೆ, ಕೆಲವು ಶುಭ ಫಲಗಳು ಸಿಗ್ತವೆ. ಹಾಗೆ ಜೂನ್ ತಿಂಗಳ ಮೊದಲಲ್ಲಿ ನಿಮಗೆ ಸ್ವಲ್ಪ ಗಲಿಬಿಲಿ ಗೊಂದಲಗಳು ಶುರುವಾದರೂ ಕೂಡ ಅದರ ಮಧ್ಯದ ದಿನಗಳಲ್ಲಿ, ಅಂದರೆ ಜೂನ್ ತಿಂಗಳ ಮಧ್ಯದ ದಿನಗಳಲ್ಲಿ ಅವೆಲ್ಲವೂ ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಈಗ ಯಾವ ರೀತಿಯ ಅಹಿತಕರ ಘಟನೆಗಳನ್ನು ನೀವು ನೋಡ್ತಾ ಇದ್ದೀರೋ ಅವೆಲ್ಲವೂ ಮುಂದಿನ ದಿನಗಳಲ್ಲಿ ಬದಲಾವಣೆಯನ್ನು ಕಾಣ್ತವೆ. ಹಾಗೆ ನಿಮ್ಮ ಆಕರ್ಷಣೆ ಅಂದರೆ ನಿಮ್ಮಲ್ಲಿರುವ ಬಲವಾದ ನಂಬಿಕೆ ಇದೆಯಲ್ಲ, ನಿಮ್ಮನ್ನು ಗೆಲ್ಲಿಸುತ್ತೆ. ಯಾವುದೇ ರೀತಿಯಲ್ಲಿ ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೂ ಕೂಡ ಅದರಲ್ಲಿ ಫಲ ಸಿಗುವಂತೆ ಮಾಡುತ್ತೆ. ಯಾಕಂದರೆ ನಿಮ್ಮ ನಂಬಿಕೆ, ನಿಮ್ಮ ವಿಶ್ವಾಸ ಯಾವತ್ತಿಗೂ ಕೂಡ ಬಾಬಾರವರು ಗೆಲ್ಲಿಸ್ತಾ ಹೋಗ್ತಾರೆ. ಯಾಕಂದರೆ ನೀವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಅಂದರೆ ಒಂದು ಚಕ್ರ ಇರುತ್ತಲ್ಲ, ಅದು ಸುತ್ತತಾನೇ ಇರುತ್ತೆ, ಅದು ಯಾವಾಗಲೂ ಒಂದು ತಿರುವನ್ನು ಕೊಡ್ತಾನೆ ಇರುತ್ತೆ. ಆ ಚಕ್ರಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮಗಳು ಕೂಡ ಸುತ್ತುತ್ತಾ ಇರ್ತವೆ. ಆ ಕರ್ಮಗಳ ಉದ್ದೇಶವನ್ನೇ ನೀವು ಬದಲಾಯಿಸ್ಬಿಟ್ಟಿದ್ದೀರಾ. ಈಗ ಹಿಂದಿನ ಕರ್ಮಕ್ಕಿಂತ ಈಗಿನ ಕರ್ಮ ಬಹಳ ಒಂದು ಸದುದ್ದೇಶವನ್ನು ಹೊಂದಿದೆ, ಶುದ್ಧೀಕರಣವಾಗಿದೆ. ಹಾಗಾಗಿ ಅದರ ಉದ್ದೇಶದ ಪ್ರಕಾರ ಕರ್ಮದ ಚಕ್ರ ತಿರುಗ್ತಾ ಇತ್ತು. ಆ ಚಕ್ರ ಈಗ ದೈವಿಕ ಸಮಯವನ್ನು ಸೃಷ್ಟಿ ಮಾಡಿದೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ದೈವಿಕ ಸಮಯ ಶುರುವಾಗಿದೆ. ಹಾಗಾಗಿ ನೀವು ದಿ ಬೆಸ್ಟನ್ನು ಪಡ್ಕೊಳ್ಳಿಕ್ಕೆ ಯೋಗ್ಯತೆಯನ್ನು ಹೊಂದಿದ್ದೀರಾ. 24 ಗಂಟೆ ಒಳಗೆ ನೀವೇನನ್ನಾದರೂ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ನೀವು ಲಾ ಆಫ್ ಅಟ್ರಾಕ್ಷನ್ ಹೊಂದಿದ್ದೀರಾ, ಅಂದರೆ ಅಯಸ್ಕಾಂತದ ಶಕ್ತಿಯನ್ನು ಹೊಂದಿದ್ದೀರಾ. ಖಂಡಿತವಾಗಿಯೂ ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀರಾ. ಹಾಗಾಗಿ 24 ಗಂಟೆಗಳಲ್ಲಿ, ಅಂದರೆ ಮುಂದಿನ 24 ಗಂಟೆಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಘಟಿಸುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತವಾಗಿ ದೃಢವಾದ ವಿಶ್ವಾಸವಿಟ್ಟು ಬಾಬಾರವರಲ್ಲಿ ದೃಢವಾದ ಪ್ರಾರ್ಥನೆಯನ್ನು ಮಾಡಿ, ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಡಿ, ಖಂಡಿತವಾಗಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಬ್ಲೆಸ್ಸಿಂಗ್ ರೂಪದಲ್ಲಿ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.